ಎಲ್ಲರಿಗೂ ನಮಸ್ಕಾರ. ಇದು ದೂರ ಸಂಪರ್ಕ ಕ್ಷೇತ್ರದಲ್ಲಿ ಒಂದು ಮಹತ್ತರ ಕ್ರಾಂತಿ ಆಗ್ತಾ ಇದೆ. ಆ ಕುರಿತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಎಸ್, ಅದು ಅಂತಿಂತಹ ಕ್ರಾಂತಿ ಅಲ್ಲ. ನಾವು ಮೇಡ್ ಇನ್ ಇಂಡಿಯಾ, ಭಾರತ ಸ್ವದೇಶಿ ಅಂತ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಆಗ್ತಿರೋ ಕ್ರಾಂತಿ ಅದೇನಪ್ಪ ಅದು ಅಂತಂದರೆ, ಏಲಾನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ ಭಾರತಕ್ಕೆ ಬರ್ತಾ ಇದೆ. ಸೊ ಇದು ಬರುವ ಮೂಲಕ ಬಹುಮಟ್ಟಿಗೆ ಜಿಯೋ, ಏರ್ಟೆಲ್ ಮೊದಲಾದ ಕಂಪನಿಗಳೇನಿವೆ ಅವರ ಸ್ಥಿತಿ ಗಂಭೀರವಾಗಲಿದೆ. ಈಗ ನೀವು ಮೊಬೈಲ್ ಬಳಸ್ತಾ ಇದ್ದೀರಿ. ಎಸ್, ನಾವೆಲ್ಲ ಮೊಬೈಲ್ ಬಳಸ್ತೀವಿ. ನಾವು ಇಂಟರ್ನೆಟ್ಗೆ, ವೈಫೈಗೆ ಈಗಿರುವ ಭಾರತೀಯ ಯಾವುದೋ ಒಂದು ಕಂಪನಿಯ ಕನೆಕ್ಷನ್ ತೆಗೆದುಕೊಂಡಿರ್ತೀವಿ ಅಲ್ವಾ? ನೀವು ತಗೊಂಡಿರ್ತೀರಿ. ಏರ್ಟೆಲ್ ಇರ್ಬೋದು ನಿಮ್ಮ ಮೊಬೈಲು, ಜಿಯೋ ಇರ್ಬೋದು, ಎಲ್ಲ ಇರ್ಬೋದು. ಆದರೆ ಈ ಒಂದು ಸ್ಟಾರ್ಲಿಂಕ್ ಬರುವ ಮೂಲಕ ಈ ಎಲ್ಲ ಕಂಪನಿಗಳು ಕೂಡ ದುಷ್ಪರಿಣಾಮವನ್ನು ಎದುರಿಸಬೇಕು, ಬಾಗಿಲು ಮುಚ್ಚುವ ಸ್ಥಿತಿ ಕೂಡ ಬರ್ಬೋದು. ಆದರೆ ಒಬ್ಬ ಗ್ರಾಹಕರಿಗೆ ಈ ಒಂದು ಸ್ಟಾರ್ಲಿಂಕ್, ಏಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಏನಿದೆ ಅದು ಕೊಡುವಂತಹ ಫೆಸಿಲಿಟೀಸು ಭಾಳ ಡಿಫ್ರೆಂಟ್ ಆದ್ದು ಅಂತ, ಆಕರ್ಷಕವಾದದ್ದು ಅಂತ. ಅಂದರೆ ಈಗ ನಾವು ತೆಗೆದುಕೊಳ್ಳುವ ಏನಿದೆ ಇಂಟರ್ನೆಟ್ ಕನೆಕ್ಷನ್ ಏನಿದೆ ಅದು ನಾವು ಕೇಬಲ್ ಮೂಲಕ ತಗೋತೀವಿ, ರೈಟ್? ಕೇಬಲ್ ಮೂಲಕ ಬರುವಂಥದ್ದು. ವೈಫೈ ಇದ್ದರೆ ಅದು ಕೇಬಲ್ ಮೂಲಕ ಬರುತ್ತೆ. ಆದರೆ ಈ ಸ್ಟಾರ್ಲಿಂಕ್ ಏನಿದೆ ಇದು ಸೆಟ್ಲೈಟ್ ಕನೆಕ್ಟಿವಿಟಿ, ಉಪಗ್ರಹದ ಮೂಲಕ ಕನೆಕ್ಟಿವಿಟಿ ಇರುತ್ತೆ. ಇದರಿಂದ ನಿಮಗೆ ಯಾವುದೋ ಕೇಬಲ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಈಗಾಗಲೇ ಹಲವಾರು ದೇಶಗಳಲ್ಲಿ ಸ್ಟಾರ್ಲಿಂಕ್ ತನ್ನ ಸೇವೆಯನ್ನು ಪ್ರಾರಂಭಿಸಿದೆ. ಇವನ್ ಯುಕ್ರೇನ್ದಲ್ಲಿ ಕೂಡ ಅದೇ ಇದೆ. ಒಂದು ಸಾವಿರಾರು ಸ್ಯಾಟಲೈಟ್ಗಳನ್ನು ಹಾರಿಬಿಟ್ಟಿರುವಂತಹ ಏಲಾನ್ ಮಸ್ಕ್ ಅದರ ಮೂಲಕನೇ ಈಗ ಈ ದೂರ ಸಂಪರ್ಕ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸೊ ಅವರು ಭಾರತ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿ ಬಹಳ ಕಾಲ ಆಗಿತ್ತು. ಈಗ ಒಪ್ಪಿಗೆ ದೊರೆತಿದೆ, ಕೆಲವು ಕಂಡೀಷನ್ ಹಾಕಲಾಗಿದೆ ಅಂತ ಸುದ್ದಿ ಇದೆ. ಆ ಕಂಡೀಷನ್ ಕೆಲವು ವಿವರಗಳು ಕೂಡ ಇವೆ. ಆದರೆ ಇದು ಬರುವ ಮೂಲಕ ಫಸ್ಟ್ ಏನಾಗುತ್ತೆ ನೋಡೋಣ, ಅಂತರ ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ನೋಡೋಣ. ಮೊದಲನೇದಾಗಿ ನೀವು ಸ್ಟಾರ್ಲಿಂಕ್ ಕನೆಕ್ಟಿವಿಟಿ ತೆಗೆದುಕೊಳ್ಳುವ ಮೂಲಕ ಇದು ಒಂಥರ ಮೊಬೈಲ್ ಇಂಟರ್ನೆಟ್ ಇದ್ದ ಹಾಗೆ. ನೀವು ಎಲ್ಲಿ ಹೋಗ್ತೀರೋ ಅಲ್ಲೆಲ್ಲ ಮೊಬೈಲು ಈಗ ಇಂಟರ್ನೆಟ್ ಕನೆಕ್ಟಿವಿಟಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸಮುದ್ರ ಇರ್ಬೋದು, ನೆಲ ಇರ್ಬೋದು, ಪರ್ವತ ಇರ್ಬೋದು, ಆಕಾಶ ಇರ್ಬೋದು, ಎಲ್ಲಿ ಹೋದರೂ ಕೂಡ ನಿಮಗೆ ಇಂಟರ್ನೆಟ್ ಕನೆಕ್ಟಿವಿಟಿ ಸಿಗುತ್ತೆ. Because ಇದು ಸೆಟ್ಲೈಟ್ ಮೂಲಕ ಸಿಗುವಂಥ ಕನೆಕ್ಟಿವಿಟಿ, ಇದಕ್ಕೆ ಕೇಬಲ್ ಗೀಬಲ್ ಅಗತ್ಯ ಇಲ್ಲ. ಸೊ ಅದರ ಜೊತೆಗೆ ಬಹುತೇಕ ಈಗ ನೀವು ನೋಡಿ, ಯಾವುದೇ BSNL ಇರಲಿ, ಯಾವುದೇ ಈ ಸರ್ವಿಸ್ ಪ್ರೊವೈಡರ್ ಏನಿದ್ದಾರೆ ಅವರು ಟವರ್ಗಳನ್ನ ಹಾಕಬೇಕು ಅಲ್ವಾ? ನೀವು ಎಲ್ಲ ಕಾಣ್ತಾ ಹೋಗುತ್ತೆ ನಿಮ್ಗೆ ಇದು ಮೊಬೈಲ್ ಟವರ್ಗಳು ಕಾಣ್ತವೆ. ಆ ಟವರ್ ಮೂಲಕ ನೀವು ಆ ಕಡೆ ಅದು ನಿಮ್ಮ ಕನೆಕ್ಟಿವಿಟಿಯನ್ನು ಕೊಡುತ್ತೆ. ಆದರೆ ಈ ಸ್ಟಾರ್ ಲಿಂಕ್ಗೆ ಟವರ್ಗಳೇ ಇರಲ್ಲ, ಟವರ್ಗಳು ಬೇಕಾಗೇ ಇಲ್ಲ. ಅದು ನೇರವಾಗಿ ಸೆಟಲೈಟಿಂದ ನಿಮ್ಮ ಜೊತೆ ಇರುತ್ತೆ. ನೀವು ಎಲ್ಲಿ ಹೋದರೂ ನಿಮ್ಮ ಇಂಟರ್ನೆಟ್ ನಿಮ್ಮ ಜೊತೆ ಬರುತ್ತೆ. ಕಾರ್ನಲ್ಲಿ ಫಾಸ್ಟಾಗಿ ಹೋಗ್ತಿದ್ದೀರಿ, ನೋ ಪ್ರಾಬ್ಲಮ್. ಆಕಾಶದಲ್ಲಿ ಹಾರ್ತಿದ್ದೀರಿ, ನೋ ಪ್ರಾಬ್ಲಮ್. ಸಮುದ್ರದಲ್ಲಿ ಹೋಗ್ತೀರಿ, ನೋ ಪ್ರಾಬ್ಲಮ್. ಸೊ ಗುಡ್ಡಗಾಡು ಪ್ರದೇಶದಲ್ಲಿ ಅಂದ್ಕೊಳ್ಳಿ, ಭಾಳಷ್ಟು ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ನಿಮಗೆ ಮೊಬೈಲ್ ಕನೆಕ್ಟಿವಿಟಿ ಸಿಗಲ್ಲ. ಹೋಗಬೇಕು, ಕೆಲವೊಮ್ಮೆ ಗುಡ್ಡ ಹತ್ಕೊಂಡು ಮೇಲೆ ನಿಂತ್ಕೋಬೇಕು, ಆಯಿತಾ, ಮರ ಹತ್ಕೋಬೇಕು. ಈ ಎಲ್ಲ ಸಮಸ್ಯೆಗಳು ಬಗೆಹರಿತವೆ. ಗುಡ್ಡಗಾಡುಗಳಲ್ಲಿ ಎಲ್ಲಿ ಹೋದರೂ ಕೂಡ ನಿಮಗೆ ಇಂಟರ್ನೆಟ್ ಸಿಗುತ್ತೆ. ಸೊ ಈಗಾಗಲೇ ಈವನ್ ಅದು ಯಾವ್ಯಾವ ದೇಶದಲ್ಲಿ, ಅಮೇರಿಕಾದಲ್ಲಿ ಸ್ಟಾರ್ ಲಿಂಕ್ ಇದೆ, ಅಲ್ಲಿ ರೇಟ್ ತುಂಬ ಹೈ ಇದೆ. ಸೊ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಅಲ್ಲಿರೂ ತುಂಬ ಮಂತ್ಲಿ ಭಾರತೀಯ ರೂಪಾಯಿ ಪ್ರಕಾರ 10,000 ಬರುತ್ತೆ ಅಂತ. ಬಟ್ ಭಾರತದಲ್ಲಿ ಏನು ಎಲಾನ್ ಮಸ್ಕ್ ಏನು ಮಾಡ್ತಾರೆ ಅಂದರೆ, ಆಫ್ರಿಕನ್ ಕಂಟ್ರೀಸು, ಇಂಡಿಯಾ ಮೊದಲಾದ ಕಡೆ ಇದೆ, ಅಲ್ಲಿ ರೇಟ್ ಕಡಿಮೆ ಮಾಡ್ತಾರೆ. ಸೊ ಇಂಡಿಯಾದಲ್ಲಿ ಬಹುಮಟ್ಟಿಗೆ ನಿಮಗೆ 1,000 ರೂಪಾಯಿ ಒಳಗಡೆ ಈ ಕನೆಕ್ಟಿವಿಟಿ ಸಿಗುತ್ತೆ, ಅನ್ಲಿಮಿಟೆಡ್. ಸೊ ಅದರ ಜೊತೆ ನೀವು ವೈಫೈ ಏನಿದೆ 300 Mbps ನೇರವಾಗಿ ಬರೋ ಅಂಥದ್ದು. ಈಗ ನೀವು ಇಂಟರ್ನೆಟ್ ಹಾಕ್ಸ್ಕೊಂಡ್ರೆ ನಿಮಗೆ 50 Mbps ಬಂದರೂ ಜಾಸ್ತಿ ಇದಾಗಲ್ಲ. 300 Mbps fastest internet connectivity. So ಅದರ ಜೊತೆಗೆ ಅವ್ರು ಇನ್ನೊಂದು ಸ್ಟಾರ್ಲಿಂಕ್ ಮಾಡ್ತಾ ಇರೋದು ಅಂತಂದರೆ, ನೀವು ಏನು ಯೂಸ್ ಮಾಡ್ತೀರೋ ಅಷ್ಟು ಚಾರ್ಜ್ ಮಾಡೋ ಅಂಥದ್ದು. ಅಂದರೆ ಈಗ ಯೂಸ್ವಲಿ ನೀವು ಮನೆಗೆ ವೈಫೈ ಹಾಕ್ಸ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ನೀವು ಎಷ್ಟೇ ಯೂಸ್ ಮಾಡಿ ಸಂಬಂಧ ಇಲ್ಲ, ನೀವು ಯಾವ ಪ್ಯಾಕೇಜ್ ತಗೊಂಡಿದ್ದೀರೋ ಅಷ್ಟು ದುಡ್ಡು ಕಟ್ಟಲೇಬೇಕು. ಸೊ 500 ರೂಪಾಯಿ ಪ್ಯಾಕೇಜ್ ಇರ್ಬೋದು, 800 ರೂಪಾಯಿ ಪ್ಯಾಕೇಜ್ ಇರ್ಬೋದು, ಅದರಲ್ಲಿ ಕಡಿಮೆ ಆಗಲ್ಲ ನೀವು ಎಷ್ಟು ಬಳಸಿದಿರಿ ಅಂದಮೇಲೆ. ಆದರೆ ಎಲಾನ್ ಮಸ್ಕ್ ಅವರು ಏನು ಮಾಡಿದ್ದಾರೆ ಅಂದರೆ, ನೀವು ಎಷ್ಟು ಬಳಸ್ತೀರೋ ಅದರ ಮೇಲೆ ನಿಮ್ಗೆ ಚಾರ್ಜ್ ಬರುತ್ತೆ. ನೀವು ಮೊದಲೇ ತಿಳಿಸ್ಬೋದು, ಅದಕ್ಕೊಂದು ಆ್ಯಪ್ ಬರುತ್ತೆ, ನಾನು ಬಳಸಲ್ಲ ಈ ಮಂತ್, ಇಷ್ಟೇ ಬಳಸೋದು, ಎಸ್ ಫೈನ್, ನೋ ಇಶ್ಯೂ. ಅದ್ರ ಜೊತೆಗೆ ಇನ್ನೊಂದು ಏನು ಗೊತ್ತಾ, ನೀವೀಗ ನಿಮ್ಮ ಪ್ಯಾಕೇಜ್ ಚೇಂಜ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ ನಿಮ್ಮ ಮೊಬೈಲಿದ್ದು. ಸೊ ಈಗ ನೀವೇನೋ ಮಂತ್ಲಿ ಇಷ್ಟು ಅಂತ ಹಾಕ್ಸ್ಕೊಂಡ್ರಿ, ಪೋಸ್ಟ್ ಪೇಯ್ಡ್ ಆಗಲಿ ಇದಾಗಲಿ. ಸೊ ನೀವು ಈಗ ಹೀಗೆ ಹಾಕಿಸಿಕೊಂಡವರು ಒಂದು ನೀವು ಪ್ಲ್ಯಾನ್ ಚೇಂಜ್ ಮಾಡಬೇಕು ಅನ್ಸುತ್ತೆ.
ನೀವು ಪ್ಲ್ಯಾನ್ ಚೇಂಜ್ ಮಾಡಬೇಕು ಅನ್ನಿಸಿದಾಗ ನೀವು ಹೇಳಿದರೆ it will take one month minimum. ನಾನು ಈಗ ಕೊಟ್ಟರೆ ನೀವು ಮುಂದಿನ ತಿಂಗಳು ಅವ್ರು ಹೇಳ್ತಾನೆ ಈ ಮಂತ್ ಇಲ್ಲ ನಿಮ್ಮದು ಪ್ಲ್ಯಾನ್ ಚೇಂಜ್ ಆಗೋದು, ಅಲ್ಲಿ ಪೇ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು 800 ರೂಪಾಯಿ ಪ್ಲ್ಯಾನ್ ಹಾಕ್ಸಿದ್ದೀರಿ, ಆಯಿತಾ, ಅದನ್ನು 500 ರೂಪಾಯಿ ಪ್ಲ್ಯಾನಿಗೆ ಚೇಂಜ್ ಮಾಡಬೇಕು. ನೀವು ಹೋಗ್ಬಿಟ್ಟು ಹೇಳ್ತೀರಿ ಏರ್ಟೆಲ್ ಆಫೀಸಿಗೋ ವೊಡಾಫೋನ್ಗೋ ಜಿಯೋಕ್ಕೋ ಹೋಗ್ಬಿಟ್ಟು ನಾನು ಚೇಂಜ್ ಮಾಡ್ತೀನಿ ಅಂತ. ಓಕೆ, ಅರ್ಜಿ ಕೊಡಿ. ಕೊಟ್ಟ ಮೇಲೆ ತಕ್ಷಣ ಬದಲಾಗಲ್ಲ, ಅದು ಚೇಂಜ್ ಆಗಲ್ಲ. It will take minimum 1 month. So ಈ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಏನು ಮಾಡುತ್ತೆ ಅಂದರೆ ಹಾಗಿಲ್ವೇ ಇಲ್ಲ. ನೀವು ತಕ್ಷಣ ನಿಮ್ಗೊಂದು ಆ್ಯಪ್ನಲ್ಲಿ ನೀವು within a fraction of second your plan will be change. So user friendly ಅಂತ ನಾವೇನಂತೀವಿ, ಇದು ಹೆಚ್ಚು ಯೂಸರ್ ಫ್ರೆಂಡ್ಲಿ ಇದ್ದಂತೆ. ಮತ್ತು ಇದಕ್ಕೆ ಇದು ಏನಿದೆ ಓವರಾಲ್ ಏನಿದೆ ಕನೆಕ್ಟಿವಿಟಿಯಲ್ಲಿ ಸ್ಯಾಟಲೈಟ್ ಆದ್ದರಿಂದ ಕನೆಕ್ಟಿವಿಟಿಯಲ್ಲಿ ಪ್ರಾಬ್ಲಮ್ ಆಗಲ್ಲ. ಈಗ ನೀವು ನೋಡಿದರೆ ನೀವು ಬ್ಯುಸಿ ಆಗಿದೆ ಸರ್ವರ್, ಇನ್ನೇನೋ ಬ್ಯುಸಿ ಆಗಿದೆ, ಸರ್ವರ್ ಬ್ಯುಸಿ ಆಗಿದೆ ಅಂತ ಬರ್ತಾ ಇದೆ. ಇಂತಹ ಸಮಸ್ಯೆಗಳೆಲ್ಲ ಕೂಡ ಎಲಾನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ನಲ್ಲಿ ಅದು ಇರಲ್ಲ. ಸೊ ಇದು ಹಾಗಿದ್ರೆ ಏನಾಗುತ್ತೆ, ಇದರ ಪರಿಣಾಮ ಏನಾಗುತ್ತೆ ಅನ್ನೋದು. ಇದರ ಪರಿಣಾಮ ಬಹುಮಟ್ಟಿಗಾಗಿ so Jio will have to suffer, BSNL will have to suffer, Vodafone yes, Idea yes, ಹೀಗೆ ಈಗ ಯಾವ್ಯಾವ ಕಂಪನಿಗಳಿವೆಯೋ ಅವರೆಲ್ಲ ಸಫರ್ ಆಗ್ತಾರೆ. ಇದರ ಅರಿವಿದ್ದೇನೆ. ಸೊ ರಿಲಯನ್ಸ್ನವರು ಸ್ಟಾರ್ಲಿಂಕ್ ಬರದಂತೆ ತಡೆಯುವುದಕ್ಕೆ ಮುಖೇಶ್ ಅಂಬಾನಿ ತುಂಬ ಟ್ರೈ ಮಾಡಿದ್ರು ಅನ್ನೋ ವರದಿದೆ. ಸಾಕಷ್ಟು ಪ್ರಯತ್ನ ಮಾಡಿದ್ರು ಇನ್ಫ್ಲೂಯೆನ್ಸ್. ಆದರೆ ಈಗ ಬಂದ ಮಾಹಿತಿಯ ಪ್ರಕಾರ ಸ್ಟಾರ್ಲಿಂಕ್ಗೆ ಅನುಮತಿ ದೊರಕಿದೆ ಅನ್ನೋದು. ಅದ್ರ ಜೊತೆ ಕಂಡೀಷನ್ ಇದೆ. ಸೊ ಇಲ್ಲಿರುವ ಸಮಸ್ಯೆ ಏನಾಗಿದ್ರೆ, ಒಂದು ಭಾರತೀಯ ಡೇಟಾಗಳೇನಿವೆ ಈ ಡೇಟಾಗಳನ್ನು ದುರುಪಯೋಗಪಡಿಸಿಕೊಳ್ಳಕೂಡದು ಮತ್ತು ಬೇರೆ ದೇಶಗಳಿಗೆ ಸಿಗಕೂಡದು. ಅದಕ್ಕೆ ಭಾರತ ಸರ್ಕಾರ ಏನು ಕಂಡೀಷನ್ ಹಾಕಿದೆ ಅಂದರೆ, ಈ ಡೇಟಾಗಳ ಬಳಕೆ ಒಟ್ಟಾರೆಯಾಗಿ ಭಾರತದ ಒಳಗಡೆನೆ ಮಾತ್ರ ಇರಬೇಕು, ಹೊರಗೆ ಹೋಗೋಗಿಲ್ಲ. ಅಂದರೆ ಇವತ್ತಿನ ದಿನ datas are more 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 important. ಆದರೆ ಇರುವ ಭಯ ಏನು, ಈಗ ಎಲಾನ್ ಮಸ್ಕ್ ಅವರ ಏನಿದ್ದಾರೆ ಅವರದ್ದು ಇನ್ನೊಂದು ಸ್ಪೈ ಸ್ಯಾಟಲೈಟನ್ನು ಹಾರಿಸ್ತಿದ್ದಾರೆ. Is American man ನಾವು is very close to Trump. ಯಾರು ಅಮೇರಿಕ ಅಧ್ಯಕ್ಷ, ಅವ್ರಿಗೆ ಹತ್ತಿರ ಆಗಿದ್ದ, ಅವ್ರಿಗೆ ಬೇರೆ ಜವಾಬ್ದಾರಿ ಕೂಡ ಅಮೇರಿಕ ಸರ್ಕಾರದಲ್ಲಿದೆ. ಸೊ ಈಗ ನಮ್ಮ ಭಾರತದ ಈ ಡೇಟಾವನ್ನು ಅಮೇರಿಕಾಕ್ಕೆ ಕೊಟ್ಟರೆ ಬೇರೆ ಸ್ಪೈ ಸ್ಯಾಟಲೈಟನ್ನು ಹಾರಿಬಿಡ್ತಿದ್ದಾರೆ. Then what will happen? This is the serious thing.
ಅದರ ಜೊತೆಗೆ ಇಂಟೆಲಿಜೆನ್ಸ್, ಅಮೇರಿಕಾದ ಇಂಟೆಲಿಜೆನ್ಸ್ ಉದ್ದೇಶಕ್ಕಾಗಿ ಈ ಡೇಟಾಗಳನ್ನು ಬಳಸಿದರೆ ಆಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ ಕೆಲವು ಕಂಡೀಷನ್ ಹಾಕಿದೆ. ಆದರೆ ಇರೋ ಸಮಸ್ಯೆ ಅಂದರೆ ಈ ಯುಕ್ರೇನ್ ನೋಡಿ, ಈ ಯುಕ್ರೇನ್ನಲ್ಲಿ ಸ್ಟಾರ್ಲಿಂಕ್ ಫ್ರೀ ಇಂಟರ್ನೆಟ್ ಅನ್ನು ಕೊಟ್ಟಿದೆ, ಆಯಿತಾ? ಆದರೆ ರಷ್ಯಾದ ಯುದ್ಧದ ಸಂದರ್ಭದಲ್ಲಿ ಕೆಲವೊಂದು ಮಹತ್ತರವಾದ ಮೂವ್ ಮಾಡೋದಕ್ಕೆ ಆ ಸ್ಟಾರ್ಲಿಂಕ್ನ ಸಹಾಯವನ್ನು ಯುಕ್ರೇನ್ ಕೇಳ್ತು, ಕೊಟ್ಟೇ ಇಲ್ಲ. Ukraine was very much upset. So ಅಂದರೆ ಅಮೇರಿಕಾದ ಹಿತಾಸಕ್ತಿಗಾಗಿ ಕೆಲಸ ಮಾಡುವಂಥ ಸ್ಟಾರ್ಲಿಂಕ್ ಹಾಗೂ ಎಲಾನ್ ಮಸ್ಕ್ ಅವರು ಟ್ರಂಪ್ ಆಡಳಿತದಲ್ಲಿ ಬಹಳ ಪವರ್ಫುಲ್ ಆದ ಹುದ್ದೆಯಲ್ಲೂ ಇರ್ತಾರೆ. ಭಾರತ ಮತ್ತು ಅಮೇರಿಕಾದ ನಡುವೆ ಹಲವು ವಿಚಾರಗಳಿಗೆ ಜಗಳಗಳಿರ್ತವೆ. ಅಂಥ ಸನ್ನಿವೇಶದಲ್ಲಿ ಏನು ಮಾಡೋದು? ಇದಕ್ಕೆ ಉತ್ತರ ಇಲ್ಲ. ಈಗಾಗಲೇ ಸುಮಾರು 100ಕ್ಕೂ ಹೆಚ್ಚು ದೇಶಗಳಲ್ಲಿ ಸ್ಟಾರ್ಲಿಂಕ್ನ ಕನೆಕ್ಟಿವಿಟಿ ಇದೆ, ಅನುಮಾನ ಇಲ್ಲ. ಆದರೆ ಭಾರತದಂಥ ಅಭಿವೃದ್ಧಿಶೀಲ ರಾಷ್ಟ್ರ ಏನಿದೆ, ಈ ರಾಷ್ಟ್ರಗಳಿಗೆ ಯಾಕೆ ತೊಂದರೆ ಅಂದರೆ ನಾವು ಯಾವುದೇ ಲಾಬಿಗಳಿಗೆ ಸೇರಿಲ್ಲ. ಇಂಡಿಯಾದ ಫಾರಿನ್ ಪಾಲಿಸಿ is different. ನಾವು ಅಮೇರಿಕಾಕ್ಕೆ 100ಕ್ಕೆ 100ರಷ್ಟು ಅಮೇರಿಕಾದ ಪರವಾಗೂ ಇಲ್ಲ, ರಷ್ಯಾದ ಪರವಾಗೂ ಇಲ್ಲ. We are balancing ಅಂತ ಅವ್ರ foreign policy we are balancing. ಇಂಥ ಸಿಚುವೇಶನ್ದಲ್ಲಿ ಸದಾ ಭಾರತದ ಮೇಲೆ ಕೆಂಗಣ್ಣು ಬೀರುವ ಅಮೇರಿಕ ಮತ್ತು ಭಾರತದ ಮತ್ತು ಪಾಕಿಸ್ತಾನದ ನಡುವೆ ಎಷ್ಟು ಸಂದರ್ಭದಲ್ಲಿ ಯುದ್ಧ ಆದ ಸಂದರ್ಭದಲ್ಲೆಲ್ಲ ಭಾರತದ ಸಹಾಯಕ್ಕೆ ಬರದಿರುವ ಅಮೇರಿಕ. ಸೊ ಈಗ ಈ ಸಂದರ್ಭದಲ್ಲಿ ಎಲಾನ್ ಮಸ್ಕ್ ಅವರು ಅಮೇರಿಕಾ ಸರ್ಕಾರದ ಭಾಗವಾಗುವುದರಿಂದ ಸೊ ನಮ್ಮ ಡೇಟಾಗಳು ಅಮೇರಿಕಾದ ಇಂಟೆಲಿಜೆನ್ಸ್ಗೆ ಉಪಯೋಗಕ್ಕೆ ಬಳಸಿಕೊಳ್ಳಲಾಗ್ತಿದೆಯೇ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ದೊರಕಿಲ್ಲ. ಭಾರತ ಸರ್ಕಾರ ಕೆಲವೊಂದು ಕಂಡೀಷನ್ ಹಾಕಿದರೂ ಕೂಡ ಈ ಅಂಕಿಅಂಶಗಳ ಸ್ಟ್ಯಾಟಿಸ್ಟಿಕ್ಸ್ಗಳ ಬಳಕೆಯನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಅಂಥ ಸಿಚುವೇಶನ್ನಲ್ಲಿ ಎಲ್ಲ ಮಾಹಿತಿಯು ಅಮೇರಿಕಾ ಅದ ತೆಕ್ಕೆಗೆ ಹೋದರೆ it will be very serious. ಯಾಕೆಂದರೆ ನಮ್ಗೆ ಗೊತ್ತಿದೆ, ಈಗ ಕೆನಡಾ ಭಾರತ ನಡುವೆ ಜಗಳ ಆಗಬೇಕಾದ್ರೆ ಸೊ ಕೆನಡಾ ಅಮೇರಿಕಾ ಹಂಚಿಕೊಂಡ ಇಂಟೆಲಿಜೆನ್ಸ್ ಮಾಹಿತಿಗಳು, ಖಲಿಸ್ತಾನಿ ಉಗ್ರಗಳನ್ನು ಹತ್ಯೆ ಮಾಡೋದಕ್ಕೆ ಭಾರತ ಪ್ಲ್ಯಾನ್ ಮಾಡಿದೆ ಅನ್ನೋದು, ಈಗಾಗಲೇ ಇಂಥ ಮಾಹಿತಿಯನ್ನು ಬಳಸಿಕೊಳ್ತಾ ಇರುವಂಥ ಐರೋಪ್ಯ ರಾಷ್ಟ್ರಗಳು ಅಮೇರಿಕಾ ಈ ಸ್ಟಾರ್ ಲಿಂಕನ್ನು ಇದೇ ರೀತಿ ಬಳಸಿಕೊಳ್ಳೋದಕ್ಕೆ ಪ್ರಾರಂಭಿಸಿದರೆ ಎರಡು ರೀತಿಯ ಪರಿಣಾಮ ಆಗುತ್ತೆ. ಒಂದು, ಏನೇ ಇರಲಿ, ರಿಲಯನ್ಸ್ ಭಾರತೀಯವ್ರ ಕಂಪ್ನಿ, ಯು ಸಿ, ಜಿಯೋಕ್ಕೆ ಸೀರಿಯಸ್ ಹೊಡ್ತಾ ಬೀಳುತ್ತೆ, ಏರ್ಟೆಲ್ಲಿಗೆ ಹೊಡ್ತಾ ಬೀಳುತ್ತೆ, ವೊಡಾಫೋನ್ ಹೊಡ್ತಾ ಬೀಳುತ್ತೆ, ಐಡಿಯಾಕ್ಕೆ ಹೊಡ್ತಾ ಬೀಳುತ್ತೆ, BSNLಗೆ ಹೊಡ್ತಾ ಬೀಳುತ್ತೆ. ಒಂದು ಭಾರತೀಯ ಕಂಪನಿಗೆ ಎಲ್ಲ ಹೊಡ್ತಾ ಬೀಳುತ್ತೆ. ಇನ್ನೊಂದು ಕಡೆ ನಮ್ಮ ಎಲ್ಲ ಮಾಹಿತಿ ಏನಿದೆ ಅದು ಸೋರಿಕೆಯಾಗುವ, ಮಾರಾಟವಾಗುವ ಅಪಾಯ ಇದೆ. ಇದ್ರ ಬಗ್ಗೆ ಭಾರತ ಸರ್ಕಾರ ಯಾವ ಒಂದು ಮೆಜರ್ನ ತೆಗೆದುಕೊಳ್ಳುತ್ತೆ, ಏನು ಮಾಡುತ್ತೆ ನನಗೆ ಗೊತ್ತಿಲ್ಲ. ಬಟ್ ಗ್ರಾಹಕರ ದೃಷ್ಟಿಯಿಂದ ಅದ್ಭುತವಾದ ಒಂದು ಇಂಟರ್ನೆಟ್ ಕ್ರಾಂತಿ ಎಲಾನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ನಿಂದ ಆಗುತ್ತೆ. ಆದರೆ ದೇಶದ ಭದ್ರತೆಯ ಬಗ್ಗೆ ಮಾತನಾಡೋದು ಕಷ್ಟ. It may take any turn. ಇದು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.